In this video, I am discussing fourth standard mathematics. ಗುಣಾಕಾರ ಅದರ ಅಭ್ಯಾಸ 5.1. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ಮಾಹಿತಿಯನ್ನ ನೋಡೋಣ, ನಂತರ ಅಭ್ಯಾಸವನ್ನ ನೋಡೋಣ. 4ನೇ ತರಗತಿ ಗಣಿತ ಅಧ್ಯಾಯ 5 ಗುಣಾಕಾರ ಅಭ್ಯಾಸ ಈಗಾಗಲೇ ನೋಡಿದಂಗ 5.1 ಚರ್ಚೆ ಮಾಡೋಣ. ನೋಡ್ರಿ, ಈಗ ಹಿಂದಿನ ತರಗತಿಯಲ್ಲಿ ಒಂದಂಕಿಯ ಗುಣಾಕಾರ ಬಗ್ಗೆ ನೋಡಿರಿ ನೀವು ಮೂರನೇ ತರಗತಿ ಒಳಗ. ಈಗ 4 ಅಂಕಿ ಗುಣಾಕಾರದ ಬಗ್ಗೆ ಅಧ್ಯಯನ ಮಾಡೋಣ. ಅದಕ್ಕೆ ಪೂರ್ವದಲ್ಲಿ ಇದನ್ನು ಸ್ವಲ್ಪ ನೋಡ್ರಿ. ಉದಾಹರಣೆ 6 × 48 ಐತಿ. 6 × 8 ಅಂದ್ರ 48. ಇಲ್ಲಿ 6 ಅನ್ನೋದು ಗುಣ್ಯ, 8 ಗುಣಕ, ಗುಣಲಬ್ಧ ಏನಾಗುತ್ತ 48. ಇನ್ನ 12 ಗುಣ್ಯ ಎರಡನೇದ್ರೊಳಗ 6 ಗುಣಕ 72 ಗುಣಲಬ್ಧ. ಗುಣಾಕಾರವು ಪುನರಾವರ್ತಿತ ಸಂಕಲನ. ಇಲ್ಲೊಂದು ಚಟುವಟಿಕೆ ಕೊಟ್ರ ನೋಡ್ರಿ. ರೋಹಿತ್ನ ಬಳಿ 5 ಪೆನ್ಸಿಲ್ ಕಪ್ಗಳಿವೆ. ಒಂದೊಂದು ಕಪ್ನೊಳಗ 6 ಪೆನ್ಸಿಲ್ಗಳದವು. ಒಂದು ಕಪ್ನಲ್ಲಿ 5 ಪೆನ್ಸಿಲ್ ಅದವು. ಒಂದೊಂದು ಪೆನ್ 1 2 3 4 5 6. ಒಂದ್ ಕಪ್ನೊಳಗ 6 ಪೆನ್ಸಿಲ್ಗಳದವು. ಅಂತಾವು 5 ಅದವು. 5 ಕಪ್ ಅದವು. 4 5. ಚಿತ್ರದಲ್ಲಿರುವ ಪೆನ್ಸಿಲ್ ಕಪ್ಗಳನ್ನ ಗಮನಿಸಿ ಪ್ರತಿ ಕಪ್ನಲ್ಲಿರುವ ಪೆನ್ಸಿಲ್ಗಳ ಸಂಖ್ಯೆಯನ್ನ ಎಣಿಸು. ಇಲ್ಲಿ ನೋಡ್ರಿ, ಒಂದ್ರೊಳಗ 6 6 6 6 6, ಒಟ್ಟು 30. ಅಂದ್ರ ಒಟ್ಟು ಕಪ್ಗಳು 5, ಅದ್ರೊಳಗೆ ಎಷ್ಟು ಪೆನ್ಸಿಲ್ ಅದವು? 6. 6 5 30. ಇದು ಗುಣಾಕಾರ ಮಾಡುವ ಪದ್ಧತಿ.
ನೋಡ್ರಿ, ನೀವು ಹಿಂದಿನ ತರಗತಿಯೊಳಗ ಕಲ್ತೀರಿ, 6ನ್ನ 5 ಸಲ ಪುನರಾವರ್ತಿತವಾಗಿ ಕೂಡುವುದಕ್ಕೆ ಬದಲಾಗಿ ಸಂಕ್ಷಿಪ್ತ ರೂಪದಲ್ಲಿ ಚಿಹ್ನೆಯನ್ನ ಬಳಸಿ ಬರೆಯಬಹುದಲ್ಲವೇ? ನೋಡ್ರಿ, 6 ಪೆನ್ಸಿಲ್ಲು 5 ಕಪ್ನೊಳಗ, ಒಂದು ಕಪ್ನೊಳಗ 5 ಪೆನ್ಸಿಲ್ಲು ಅಂತಾವು, ಒಂದ್ ಕಪ್ನೊಳಗ 6 ಪೆನ್ಸಿಲ್ಲು ಅಂತಾವು, 5 ಕಪ್ ಅದಾವು, 6 ಐದ್ಲೆ 30. ಅಂದ್ರ ಗುಣಾಕಾರವು ಒಂದೇ ಸಂಖ್ಯೆಯ ಪುನರಾವರ್ತಿತ ಸಂಕಲನ. ಅಂದ್ರ 6 + 6 + 6 + 6 + 6 ಈ ರೀತಿ ಸಂಕಲನವನ್ನು ಮಾಡಿ ಬರೆಯೋದ ಗುಣಾಕಾರ. ಗುಣಾಕಾರವು ಒಂದೇ ಸಂಖ್ಯೆಯ ಪುನರಾವರ್ತಿತ ಸಂಕಲನ. ಈಗ ದಶಕ ರಹಿತ ಗುಣಾಕಾರ. ಒಂದು ಪೆಟ್ಟಿಗೆಯಲ್ಲಿ 6 ರಬ್ಬರ್ಗಳಿವೆ. ಇಂತಹ 4 ಪೆಟ್ಟಿಗೆಗಳಲ್ಲಿರುವ ರಬ್ಬರ್ಗಳ ಸಂಖ್ಯೆ ಎಷ್ಟು? ಒಂದು ಪೆಟ್ಟಿಗೆಯಲ್ಲಿ 8 ರಬ್ಬರ್ ಅದವು. ಅಂತಹ 4 ಪೆಟ್ಟಿಗೆಯಲ್ಲಿ 4 ನಮ್ಗೆ ಗೊತ್ತೈತಿ, 8 4 6, 4 8 32, 8 4 32, ಇದು ತಪ್ಪು, 32, 8 4 32. ಇಲ್ಲಿದೆ ನೋಡ್ರಿ, 8ನ್ನ 4 ಸರಿ ಕೂಡಿಸ್ಬೇಕು ಅಂತ ಅದ್ರ ಅರ್ಥ ಗುಣಾಕಾರದೊಳಗ ಈ ರೀತಿ ಬರಿತೀವಿ. ಇಲ್ಲಿ ನೋಡ್ರಿ, 8 ಗುಣ್ಯ 4 ಗುಣಕ 32 ಗುಣಲಬ್ಧ. ನೆನಪಿಡುವು, ಗುಣಾಕಾರವು ಪುನರಾವರ್ತಿತ ಸಂಕಲನ. ಗುಣಿಸಲ್ಪಡುವ ಸಂಖ್ಯೆಯನ್ನ ಗುಣ್ಯ ಎನ್ನುತ್ತೇವೆ, ಗುಣಿಸುವ ಸಂಖ್ಯೆಯನ್ನ ಗುಣಕ ಎನ್ನುತ್ತೇವೆ. ಈ ಎರಡೂ ಸಂಖ್ಯೆಗಳನ್ನ ಗುಣಿಸುವುದರಿಂದ ಬರುವ ಸಂಖ್ಯೆಗೆ ಗುಣಲಬ್ಧ ಎನ್ನುತ್ತೇವೆ. ಗುಣ್ಯ, ಗುಣಕ, ಗುಣಲಬ್ಧ. ಇನ್ನೊಂದು ಪ್ರಾಪರ್ಟಿ ಏನಂದ್ರ ಗುಣ್ಯ ಮತ್ತು ಗುಣಕವನ್ನು ಅದಲು ಬದಲಾಗಿ ಬರೆದಾಗೂ ಸಹ ಗುಣಲಬ್ಧ ಒಂದೇ ಆಗಿ ಬರುತ್ತದೆ, ಒಂದೇ ರೀತಿ ಬರುತ್ತದೆ. ಈಗ ಗುಣಾಕಾರದ ಕೆಲವು ನಿಯಮಗಳನ್ನು ನೋಡ್ರಿ. ಸಂಖ್ಯೆ 1ರಿಂದ ಗುಣಿಸಲ್ಪಡುವ ಗುಣಾಕಾರದ ನಿಯಮ ಏನಂದ್ರ, 1ರಿಂದ ಯಾವುದೇ ಸಂಖ್ಯೆಗೆ ಗುಣಾಕಾರ ಮಾಡಿದ್ರು ನಮಗ ಅದೇ ಸಂಖ್ಯೆ ಬರುತ್ತಾ ಅಂತ ಹೇಳುತ್ತ. ಇದು ಮೊದಲನೇ ನಿಯಮ.
ಮೇಲಿನ ಚಿತ್ರದಲ್ಲಿ ಎಷ್ಟು ಹೂಕುಂಡಗಳಿವೆ? 3, 1, 2, 3. ಅಂದ್ರ ಎಲ್ಲಾ ಕುಂಡಗಳಲ್ಲಿರುವ ಒಟ್ಟು ಸಸ್ಯಗಳು ಒಂದ್ರೊಳಗೆ 1 1 1, ಒಟ್ಟು 3 ಸಸ್ಯಗಳದವು ಅಂತ. 3 ಕುಂಡಗಳದವು, ಪ್ರತಿಯೊಂದರಲ್ಲಿ ಒಂದೊಂದು ಸಸ್ಯ ಐತಿ, ಅಂದ್ರ 3 ಸಸ್ಯಗಳದವು ಅಂತ. ಇನ್ನ ಈ ಚಿತ್ರ ನೋಡ್ರಿ, ಇಲ್ಲಿ ಆಯತಗಳು 5 ಅದಾವ. 1, 2, 3, 4, 5. ಪ್ರತಿಯೊಂದು ಆಯತದಲ್ಲಿಯೂ ಒಂದು ಬಿಂದು ಐತಿ, ಸರಿನಾ? ಒಟ್ಟು ಬಿಂದುಗಳ ಸಂಖ್ಯೆ ಎಷ್ಟು? 5 ಆಯತಗಳು ಅದವು, ಪ್ರತಿಯೊಂದರಲ್ಲಿ ಒಂದು ಬಿಂದು ಐತಿ, ಅಂದ್ರ ಒಟ್ಟು ಬಿಂದುಗಳು 5 ಅಂತ. ನೋಡ್ರಿ, ಯಾವುದೇ ಸಂಖ್ಯೆಯನ್ನ ಒಂದರಿಂದ ಗುಣಿಸಿದಾಗ ಗುಣಲಬ್ಧವು ಅದೇ ಸಂಖ್ಯೆ ಆಗಿರುತ್ತದೆ. ಈಗ ಪ್ರಯತ್ನಿಸು ಅಂತ ಕೊಟ್ಟರ, ಇದು ಇಂಪಾರ್ಟೆಂಟ್ ಪ್ರಾಪರ್ಟಿ, ನೆನ್ಪಿಟ್ಕೊಂಡ್ಬಿಡ್ರಿ, ಮುಂದೂ ಯೂಸ್ ಆಗುತ್ತೆ ಇದು. ಪ್ರಯತ್ನಿಸು. 10 ಇಂಟು 1 ಅಂದ್ರ 10, 10 ಇಂಟು 55 ಅಂದ್ರ 55, 100 ಇಂಟು 1 ಅಂದ್ರ 100, 100 ಇಂಟು ನಾಲ್ಕನೇದು 8 ಇಂಟು 1 ಅಂದ್ರ 8. ಸೊನ್ನೆಯಿಂದ ಗುಣಿಸಲ್ಪಡುವ ಗುಣಾಕಾರದ ನಿಯಮ. ಇದು ಏನ್ ಹೇಳುತ್ತಂದ್ರ, ಯಾವುದೇ ಸಂಖ್ಯೆಗೆ ಸೊನ್ನೆಯಿಂದ ಗುಣಾಕಾರ ಮಾಡಿದಾಗ ನಮಗ ಗುಣಲಬ್ಧ ಸೊನ್ನೆಯೇ ಬರುತ್ತದೆ ಅಂತ ಹೇಳುತ್ತ. ಇಲ್ಲಿ ನೋಡ್ರಿ, 7 ಇಂಟು 0 ಅಂದ್ರ 0, 15 ಇಂಟು 0 ಅಂದ್ರ 0. ಅಂದ್ರ ನೋಡ್ರಿ, ಗುಣಲಬ್ಧ 0 ಬಂದೈತಿ. ಈ ತೀರ್ಮಾನ ಏನಂದ್ರ, ಯಾವುದೇ ಸಂಖ್ಯೆಗೆ ಸೊನ್ನೆಯಿಂದ ಗುಣಾಕಾರ ಮಾಡಿದಾಗ ಸೊನ್ನೆಯೇ ಬರುತ್ತದೆ ಅನ್ನೋದು ತೀರ್ಮಾನ ಆಗಿರುತ್ತೆ. ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಗುಣಿಸಿದರೆ ಬರುವ ಗುಣಲಬ್ಧವು ಸೊನ್ನೆಯೇ ಆಗಿರುತ್ತದೆ. ಇನ್ನ ಗುಣಾಕಾರದ ಪರಿವರ್ತನೆಯ ನಿಯಮ. ಇದನ್ನ ಸ್ಟೇಟ್ಮೆಂಟ್ ಬೇಸ್ದೊಳಗ ಹೇಳೋದ್ ಹೆಂಗ ಅಂದ್ರ ವಾಕ್ಯ ರೂಪದೊಳಗ ಯಾವ ತರ ಹೇಳ್ತೀವಿ ಅಂದ್ರ, ಯಾವುದೇ ಎರಡು ಸಂಖ್ಯೆ ಎ ಮತ್ತು ಬಿ ಅನ್ನ ತೆಗೆದುಕೊಂಡಾಗ ಎ ಗುಣಾಕಾರ ಬಿ is equal to B ಗುಣಾಕಾರ ಎ ಆಗಿರುತ್ತ. ಪರಿವರ್ತನೀಯ ನಿಯಮ ಅಂತ ಹೇಳ್ತೀವಿ ಇದಕ್ಕ. ಇದನ್ನ ನೀವು 8ನೇ ತರಗತಿ, 10ನೇ ತರಗತಿ, 8, 9, 10, ಮುಂದ 11, 12 ಈ ತರಗತಿ ಒಳಗ ಅಧ್ಯಯನ ಮಾಡ್ತೀರಿ. ಈಗ ನಿಮಗ ಇದೇನ್ ಬೇಕಾಗಿಲ್ಲ, ಆದ್ರೂ ಪರಿವರ್ತನೆ ನಿಯಮ ಹೆಂಗ ಅಂತ ಹೇಳೋದಕ್ಕೆ ಹೇಳಿದ್ವಿ ನಾನು. ನೋಡ್ರಿ, ಕಂಬ ಸಾಲು, ಅಡ್ಡ ಸಾಲು. ಕಂಬ ಸಾಲಿನಲ್ಲಿ ಚುಕ್ಕಿಗಳು ಎಷ್ಟದವು? 1, 2, 3. ಅಂತವ್ ಎಷ್ಟದವು? 1, 2, 3, 4, 5. ಪ್ರತಿಯೊಂದರಲ್ಲಿ 3 ಚುಕ್ಕಿಗಳದವು. 5 ಕಂಬ ಸಾಲದವು. ಪ್ರತಿಯೊಂದರಲ್ಲಿ ಎಷ್ಟು ಚುಕ್ಕಿ ಅದವು? 3. ಅಂದ್ರ 3 ಐದ್ಲೆ 15. ಇನ್ನ ಇದನ್ನ ಅಡ್ಡ ಸಾಲಿನಲ್ಲಿ ಬರೆದ್ರ 1, 2, 3, 3 ಅಡ್ಡ ಸಾಲು ಅದವು. ಪ್ರತಿಯೊಂದರಲ್ಲಿಯೂ ಎಷ್ಟು ಚುಕ್ಕಿ ಅದವು? 1, 2, 3, 4, 5. 5 ಚುಕ್ಕಿಗಳದವು. ಅಂದ್ರ 5 3 ಐದ್ಲೆ 15. ಈ ರೀತಿ ಗುಣಾಕಾರ ನೋಡ್ರಿ, ಇಲ್ಲಿನೂ ಉತ್ತರ 15 ಬಂದೈತಿ, ಇಲ್ಲಿನೂ ಉತ್ತರ 15 ಬಂದೈತಿ. ಇದಕ್ಕ ಪರಿವರ್ತನೆ ನಿಯಮ ಅಂತ ಕರಿತೀವಿ, ಗುಣಾಕಾರದ ಪರಿವರ್ತನೆ ನಿಯಮ ಅಂತ ಹೇಳ್ತೀವಿ. ಇನ್ನ ಮೇಲಿನ ಚಟುವಟಿಕೆಯಿಂದ ನಾವೇನಂತ ತಿಳ್ಕೊಂಡ್ವಿ ಅಂದ್ರ 5 × 3 = 3 × 5 = 15. ಗುಣಾಕಾರವು ಪರಿವರ್ತನೆ ನಿಯಮವನ್ನು ಹೊಂದಿದೆ ಅನ್ನೋದು ಗೊತ್ತಾಗುತ್ತೆ. ಇದರಿಂದ ಎರಡು ರೀತಿಯ ಜೋಡಣೆಯಿಂದಲೂ ಗುಣಲಬ್ಧವು ಒಂದೇ ಆಗಿರುತ್ತದೆ. ಇದೇ ರೀತಿ ಯಾವುದೇ ಸಂಖ್ಯೆಯನ್ನು ತೆಗೆದುಕೊಂಡು ಮಾಡಿದಾಗನು ಗುಣಾಕಾರ ಪರಿವರ್ತನೆಯ ಗುಣವನ್ನು ಹೊಂದಿರುತ್ತದೆ ಅಂತ ಹೇಳ್ತೀವಿ. ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳ ಗುಣಲಬ್ಧವು ಗುಣ್ಯ ಮತ್ತು ಗುಣಕಗಳನ್ನ ಅದಲು ಬದಲು ಮಾಡಿ ಗುಣಿಸಿದರೂ ಬದಲಾಗುವುದಿಲ್ಲ. ಈಗ ನಾ ಹೇಳಿದ್ನಲ್ಲ ಒಂದೇಕ, ಅದೇ ರೀತಿ ಈ ನಿಯಮವು ಗುಣಾಕಾರದ ಪರಿವರ್ತನೀಯ ನಿಯಮ ಎಂದು ಹೇಳುತ್ತೇವೆ. ನೆನ್ಪಿಟ್ಕೊಳಕ ಎರಡು ಸಂಖ್ಯೆ ಎ ಮತ್ತು ಬಿ ತೆಗೆದುಕೊಂಡಾಗ ಅದಲು ಬದಲು ಮಾಡಿ ಬರೆದಾಗನು ನಮ್ಗೇನು ಉತ್ತರ ಒಂದೇ ಆಗಿರುತ್ತ, ಗುಣಲಬ್ಧ ಒಂದೇ ಆಗಿರುತ್ತ ಅನ್ನೋದು ಗುಣಾಕಾರದ ಪರಿವರ್ತನೆಯ ನಿಯಮ. ಒಂದಕ್ಕ ಗುಣ್ಯ ಅನ್ರಿ, ಒಂದಕ್ಕ ಗುಣಕ ಅನ್ರಿ, ಗುಣಲಬ್ಧ ಏನಾಗಿರುತ್ತ? ಒಂದೇ ರೀತಿ ಆಗಿರುತ್ತ.
ಇನ್ನು ಅಭ್ಯಾಸ 5.1, ಖಾಲಿ ಇರುವ ಸ್ಥಳವನ್ನ ಸೂಕ್ತ ಉತ್ತರದಿಂದ ಭರ್ತಿ ಮಾಡು. ಇಲ್ಲಿ 9 ಅನ್ನೋದು ಎಷ್ಟದ ನೋಡ್ರಿ, 1 2 3 9 ಕೊಟ್ಟರ ಆಲ್ರೆಡಿ. 9 3, 9 ಮೂರ್ಲೆ 27. ಇನ್ನ 3 ಇಲ್ಲೇ 8 ಆಲ್ರೆಡಿ ಕೊಟ್ಟರ, ಅಂದ್ರ 3 8 ಅದವು ಅಂತ ನೋಡ್ರಿ. ಹಂಗ ಒಂದ್ಸರಿ ಎಣಿಸ್ತೀನಿ, 1 2 3 4 5 6 7 8, ಅದು 8 ಆಲ್ರೆಡಿ ಕೊಟ್ಟರ. 3 8 24. ಇನ್ನ 5 ಅನ್ನೋದು ಎಷ್ಟು ಸಾರಿ ಅದವು? 5 4 ಸಾರಿ ಅದವು. 5 4 20. 6 ಅನ್ನೋದು 1 2 3 4 5, 5 ಸರಿ. 6 ಎಷ್ಟು ಸಾರಿ ಬಂದೈತಿ? 5 ಸಾರಿ ಬಂದಿದೆ. 6 5 30. ಇನ್ನು ಪುನರಾವರ್ತಿತ ಸಂಕಲನ ಮತ್ತು ಗುಣಾಕಾರದ ರೂಪಗಳನ್ನ ಮುಂದಿನ ಜೋಡಿಗಳಿಗೆ ಬರೆ. ಇಲ್ಲಿ ಕೊಟ್ಟರು ನೋಡ್ರಿ, 3 + 3 ಅಂದ್ರ 6. 1 2 3, ಕೆಳಗನು 3 1 2 3, 3 + 3 ಅಂದ್ರ 6. ಇಲ್ಲಿ ನೋಡ್ರಿ, ಮೂರರಂತೆ ಎಷ್ಟದವು? 2 ಅದವು. ಮೂರರಂತೆ 2 ಅಡ್ಡ ಸಾಲದವು, ಅದಕ್ಕೆ ಇದು 6. ಇಲ್ಲಿ ಒಟ್ಟು ಚಿತ್ರಗಳು, ಒಟ್ಟು ತ್ರಿಭುಜಗಳನ್ನು ನೋಡ್ರಿ, 1 2 3 4 5 6 7. 7 + 7 = 7 + 7 14. ಎಷ್ಟು ಅಡ್ಡ ಸಾಲದವು? 2. 2 ಇಂಟು 7 ಅಂದ್ರ 14. 2 7 14. ಇನ್ನ ಇಲ್ಲಿ ನೋಡ್ರಿ ದೀಪ, 1 2 3 4 5, ಒಂದ್ರೊಳಗೆ 5, ಇನ್ನೊಂದ್ರೊಳಗುನು 5, ಇನ್ನೊಂದ್ರೊಳಗುನು 5, ಒಟ್ಟು 15 ಆಯ್ತು. ಈಗ ಐದರಂತೆ ಎಷ್ಟು ಗುಂಪುಗಳದವು? 3 8 5 = 15.
ಇನ್ನ ಇಲ್ಲಿ ಹಣ್ಣು ಕೊಟ್ಟರು ನೋಡ್ರಿ, ಮಾವಿನ ಹಣ್ಣು 1 2 3 4, 4 ಅದಾವು. 1 2 3 4, ನಾಲ್ಕರಂತೆ ಎಷ್ಟು? 4 ಅದಾವು. 4 4 ಎಷ್ಟಾಯ್ತು? 16 ಆಯ್ತು. 4 ಇಂಟು 4 is equal to 16. 4 4 16. ಗುಣಾಕಾರದ ನಿಯಮಗಳನ್ನ ಬಳಸಿ ಖಾಲಿ ಇರುವ ಜಾಗಗಳನ್ನ ಪೂರ್ಣಗೊಳಿಸು. ಖಾಲಿ ಇರುವ ಜಾಗವನ್ನ ಪೂರ್ಣಗೊಳಿಸು. ಗುಣಾಕಾರದ 2-3 ನಿಯಮ ನೋಡಿದ್ವಿ ಇಲ್ಲಿ ನಾವು. ಒಂದನೇದು ಯಾವುದು? ಒಂದರಿಂದ ಗುಣಾಕಾರ ಮಾಡೋದು, ಒಂದರಿಂದ ಗುಣಾಕಾರ ಮಾಡೋದು. ಇನ್ನು ಎರಡನೇ ನಿಯಮ ಸೊನ್ನೆಯಿಂದ ಗುಣಾಕಾರ ಮಾಡುವುದು, ಸೊನ್ನೆಯಿಂದ ಗುಣಾಕಾರ. ಮೂರನೇದು ಪರಿವರ್ತನೆ ನಿಯಮ, ಪರಿವರ್ತನೀಯ ನಿಯಮ. ಈ ನಿಯಮಗಳನ್ನ ನೋಡಿವಿ. ಇವನ್ನೆಲ್ಲ ಬಳಸ್ಬೇಕಿಲ್ಲ. ಇಲ್ಲೇ 75 ಕೊಟ್ಟರ ಉತ್ತರ ಸಮ 75 ಅಂತ ಹೇಳ್ಯಾರ. ಏನನ್ನು ಗುಣಾಕಾರ ಮಾಡಿದ್ರೆ 75 ಬರುತ್ತ ಅಂದ್ರ 1. ಇಲ್ಲಿ 93ಕ್ಕ ಒಂದರಿಂದ ಸೊನ್ನೆಯಿಂದ ಗುಣಾಕಾರ ಮಾಡ್ಯಾರ, ಉತ್ತರ ಏನ್ ಬರುತ್ತಾ? 0 ಬರುತ್ತಾ. ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಾಕಾರ ಮಾಡಿದ್ರು 0 ಬರುತ್ತಾ. ಇನ್ನ 37 ಇಂಟು 42, 42 ಇಲ್ಲಿ ಆಲ್ರೆಡಿ ಕೊಟ್ರ ಅಂದ್ರ ಇಲ್ಲಿ ನಮ್ಗೆ ಏನ್ ಬರ್ಬೇಕು? 37. ಪರಿವರ್ತನೆಯ ನಿಯಮ, ಗುಣಾಕಾರದ ಪರಿವರ್ತನೆಯ ನಿಯಮ. ಇನ್ನ 1 ಇಂಟು 555 is equal to 555. ಯಾವ ಒಂದು ಸಂಖ್ಯೆಗೆ ಒಂದರಿಂದ ಗುಣಾಕಾರ ಮಾಡಿದ್ರ ಅದೇ ಸಂಖ್ಯೆ ಬರುತ್ತಾ ಅನ್ನುವ ನಿಯಮ ಇಲ್ಲ. 15 ಇಂಟು 20 is equal to 20 into 15 ಪರಿವರ್ತನೆ ನಿಯಮ. ಇಲ್ಲಿ ಉತ್ತರ 0 ಕೊಟ್ಟರ, ಆದ್ರಿಂದ ಇದಕ್ಕ 7623ಕ್ಕ ಸೊನ್ನೆಯಿಂದ ಗುಣಾಕಾರ ಮಾಡಿದ್ರ 0 ಬರುತ್ತಾ ಅನ್ನೋದು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರ ಒಂದು ಲೈಕ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಧನ್ಯವಾದಗಳು.